ಕೇಳ್ರಪ್ಪೋ ಕೇಳಿ, ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಒಂದು ಮತಕ್ಕೆ ಆಫರ್ ಮೇಲೆ ಆಫರ್ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಈ ಆಫರ್ ಕೊಡ್ತಿರೋದು ರಾಜಕಾರಣಿಗಳ ಅಲ್ಲ, ಸಾರ್ವಜನಿಕರು, ಹೋಟೆಲ್ ಮಾಲೀಕರು. ಅದೇ ರೀತಿ ನೀವು ವೋಟ್ ಹಾಕಿ ಹೋಟೆಲಿಗೆ ಹೋದ್ರೆ ಊಟ ತಿಂಡಿ ಫ್ರೀ ಕೊಡ್ತಾ ಇದ್ದಾರೆ. ಈ ಬಿಸಿಲಿನಲ್ಲಿ ಯಾರಪ್ಪ ಲೈನಲ್ಲಿ ನಿಂತ್ಕೊಂಡು ವೋಟ್ ಹಾಕಿ ಮನೆಗೆ ಹೋಗ್ತಾರೆ ಅಂತ ನೀವೇನಾದ್ರೂ ವೋಟ್ ಹಾಕ್ತಾ ಇದ್ರೆ ನಿಮಗೆ ಈ ಆಫರ್ಗಳೆಲ್ಲ ಮಿಸ್ ಆಗುತ್ತೆ. ನೀವು ವೋಟ್ ಹಾಕಿ ಹೋಟೆಲಿಗೆ ಹೋದ್ರೆ ನಿಮಗಲ್ಲಿ ಊಟ ತಿಂಡಿ ಫ್ರೀ ಆಗಿ ಸಿಗುತ್ತೆ. ಅದ್ರ ಜೊತೆಗೆ ಊಟ ಮಾಡಿ ಲೇಟ್ ಆಯ್ತಪ್ಪ ಮನೆಗೆ ಹೋಗ್ಲಿಕ್ಕೆ ಅಂತ ಟೆನ್ಷನ್ ಬೇಡ. ಮೆಟ್ರೋದವರು ಮೆಟ್ರೋ ಟೈಮ್ ಅನ್ನ ಇನ್ನೂ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾಕೆ ಅಂದ್ರೆ ನೀವು ಮತ ಹಾಕಿ ಸೇಫ್ ಆಗಿ ನಿಮ್ಮ ನಿಮ್ಮ ಮನೆಗಳಿಗೆ ತಲುಪಬೇಕು ಅಂತ. ಆದ್ರಿಂದ ನೀವು ವೋಟ್ ಹಾಕಿ ಹೋಟೆಲಿಗೆ ಹೋದ್ರೆ ಎಲ್ಲೆಲ್ಲಿ ಫ್ರೀ ಊಟ ತಿಂಡಿ ಸಿಗುತ್ತೆ, ಏನೇನ್ ಮೆನುಗಳನ್ನ ರೆಡಿ ಮಾಡಿದ್ದಾರೆ, ಇದೆಲ್ಲದರ ಡೀಟೇಲ್ ನಾನೀಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾರರು ಮತ ಹಾಕಬೇಕು ಅನ್ನೋ ಉದ್ದೇಶದಿಂದ ಬೆಂಗಳೂರಿನ ಹೋಟೆಲ್ಗಳಲ್ಲಿ ಮತ ಚಲಾಯಿಸಿ ಬಂದವರಿಗೆ ಉಚಿತವಾಗಿ ಊಟ ತಿಂಡಿಯ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗಾದ್ರೆ ಯಾವುದೆಲ್ಲ ಹೋಟೆಲ್ಗಳಲ್ಲಿ ನಿಮಗೆ ಯಾವ್ಯಾವ ಮೆನುವನ್ನ ರೆಡಿ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಇನ್ನು ಕಳೆದ ವರ್ಷದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಮತದಾರರಿಗೆ ಉಚಿತದಲ್ಲಿ ಊಟವನ್ನ ಕೊಡಲಾಗಿತ್ತು. ಅದೇ ರೀತಿ ರಿಯಾಯಿತಿ ದರದಲ್ಲಿ ತಿಂಡಿ ಕೂಡ ಹಂಚಿದ್ರು. ಇದರಿಂದ 1% ಆದ್ರೂ ಜನ ಜಾಸ್ತಿ ಬಂದು ವೋಟ್ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ಸುಡು ಬಿಸಿಲಿಗೆ ಹೊಟ್ಟೆ ಹಸ್ದು ಅಲ್ಲಿ ಲೈನಲ್ಲಿ ನಿಂತ್ಕೊಂಡು ವೋಟ್ ಹಾಕಿ ಊಟ ಮಾಡದೆ ಮನೆಗೆ ಹೋಗೋದ್ ಹೇಗೆ ಅಂತ ಯೋಚನೆ ಮಾಡಿ ಎಷ್ಟೋ ಜನ ಬರ್ತಾ ಇರ್ಲಿಲ್ಲ. ಆದ್ರಿಂದ ಹೋಟೆಲ್ ಮಾಲೀಕರು ಇಂಥ ಒಂದು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಬೆಂಗಳೂರಿನ ನೃಪತುಂಗ ರಸ್ತೆಯಲ್ಲಿರುವ ನಿಸರ್ಗ ಗ್ರ್ಯಾಂಡ್ ಹೋಟೆಲ್ನಲ್ಲಿ ವೋಟ್ ಮಾಡಿ ಊಟ ಮಾಡಿ ಎಂಬ ಅಭಿಯಾನದಡಿಯಲ್ಲಿ ಇವರೀಗ ಬೆಣ್ಣೆ ದೋಸೆ, ಲಡ್ಡು ಮತ್ತೆ ಜ್ಯೂಸ್ಗಳನ್ನ ನೀಡ್ತಾರೆ. ನಾಳೆ ವೋಟ್ ಹಾಕಿದ್ಮೇಲೆ ನೃಪತುಂಗ ರೋಡಲ್ಲಿರುವಂತಹ ನಿಸರ್ಗ ಗ್ರ್ಯಾಂಡ್ ಹೋಟೆಲ್ಗೆ ನೀವು ಭೇಟಿ ಕೊಟ್ರೆ ಸಾಕು, ನಿಮಗೆ ಬೆಣ್ಣೆ ದೋಸೆ, ಲಡ್ಡು, ಜ್ಯೂಸ್ ಸಿಗುತ್ತೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರಿನಲ್ಲಿ ಕೇವಲ 54% ಮಾತ್ರ ಮತದಾನ ಆಗಿತ್ತು. ಆದ್ರಿಂದ ಬೆಂಗಳೂರಿನ ಹೋಟೆಲ್ಗಳು ಈ ಜಾಗೃತಿಯ ನಿರ್ಧಾರಕ್ಕೆ ಬಂದಿದ್ದಾರೆ ಎಂದು ಹೇಳ್ತಿದ್ದಾರೆ.
ರಾಜ್ಯದಲ್ಲಿ ಏಪ್ರಿಲ್ 26 ಮತ್ತೆ ಮೇ 7ರಂದು ಎರಡು ಹಂತದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಮತದಾನ ಮಾಡಿದವರಿಗೆ ಬೆಂಗಳೂರಿನ ಕೆಲವು ಹೋಟೆಲ್ಗಳು ಉಚಿತ ಆಹಾರ ನೀಡುವುದಾಗಿ ಘೋಷಣೆ ಮಾಡಿಕೊಂಡಿದ್ದಾರೆ. ನಗರದಲ್ಲಿ ಕಳೆದ ಬಾರಿ ಮತದಾನ ಕಡಿಮೆ ಪ್ರಮಾಣದಲ್ಲಿ ಆಗಿದ್ದು, ಈ ಕಾರಣದಿಂದ ಮತದಾನಕ್ಕೆ ಉತ್ತೇಜನ ನೀಡುವ ಉದ್ದೇಶದಿಂದ ಈ ಮಾರ್ಗವನ್ನ ಕಂಡುಕೊಂಡಿದ್ದೀವಿ ಎಂದು ಹೋಟೆಲಿನ ಮಾಲೀಕರು ಹೇಳ್ತಿದ್ದಾರೆ. ನಾವು ಮತದಾರರನ್ನು ಪ್ರೋತ್ಸಾಹಿಸಲು ಬಯಸುತ್ತೇವೆ ಮತ್ತು ಅದಕ್ಕಾಗಿಯೇ ನಾವು ಈ ಆಲೋಚನೆಯನ್ನ ಮಾಡಿದ್ದೇವೆ ಎಂದು ನೃಪತುಂಗ ರಸ್ತೆಯಲ್ಲಿರುವ ಹೋಟೆಲ್ ನಿಸರ್ಗ ಗ್ರ್ಯಾಂಡ್ನ ಮಾಲೀಕ SP Krishnaraj ಅವರು ಹೇಳಿದ್ದಾರೆ. ಮತದಾನದ ನಂತರ ಹೋಟೆಲ್ಗೆ ಭೇಟಿ ನೀಡುವ ಎಲ್ಲ ಮತದಾರರಿಗೂ ಉಚಿತವಾಗಿ ಖಾಲಿ ದೋಸೆ, ಲಡ್ಡು ಹಾಗೂ ಜ್ಯೂಸ್ ಅನ್ನು ಕೊಡುತ್ತಾರೆ ಎಂದು ಹೇಳಿದ್ದಾರೆ. ಇನ್ನು 2018ರಿಂದ ಪ್ರತಿ ಚುನಾವಣೆಯ ಸಮಯದಲ್ಲೂ ಉಚಿತ ಆಹಾರವನ್ನ ಮತದಾರರಿಗೆ ಕೊಡ್ತಾ ಬರ್ತಿದ್ದೇವೆ. ಕಳೆದ ವರ್ಷ ವಿಧಾನಸಭಾ ಚುನಾವಣೆ ಸಮಯದಲ್ಲೂ ಕೂಡ ನಮ್ಮ ಹೋಟೆಲ್ನಲ್ಲಿ ಊಟ ಸವಿದು ಹೋಗಿರುವ ಗ್ರಾಹಕರು ಈ ಚುನಾವಣೆಯಲ್ಲೂ ನೀವು ಉಚಿತವಾಗಿ ಊಟ ನೀಡ್ತೀರಾ ಎಂದು ಕೂಡ ಆ ಗ್ರಾಹಕರು ವಿಚಾರಿಸ್ತಿದ್ದಾರೆ ಎಂದು ಕೃಷ್ಣರಾಜ್ ಅವರು ಹೇಳಿದ್ರು. ಇನ್ನು ಬೆಂಗಳೂರು ನಗರದಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸುವ ಉದ್ದೇಶದಿಂದ ಚುನಾವಣಾ ಆಯೋಗವು ಕೂಡ ಅಧಿಕಾರಿಗಳು ತುಂಬಾ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮತದಾರರಿಗೆ ಅನುಕೂಲವಾಗುವಂತೆ ಅನೇಕ ರೀತಿಯಲ್ಲಿ ವ್ಯವಸ್ಥೆಗಳನ್ನ ಮಾಡಲಾಗ್ತಿದೆ. ಅದ್ರ ಜೊತೆಗೆ ಈಗ ನಮ್ಮ ಮೆಟ್ರೋ ಸಂಸ್ಥೆ ಕೂಡ ಮತದಾನದ ದಿನ ಬೆಂಗಳೂರಿಗರಿಗೆ ಸಿಹಿ ಸುದ್ದಿಯನ್ನ ನೀಡಿದ್ದಾರೆ. ನಮ್ಮ ಮೆಟ್ರೋ ಏಪ್ರಿಲ್ 26 ಮತದಾನದ ದಿನದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರು ಮೆಟ್ರೋದಲ್ಲಿ ಪ್ರಯಾಣಿಸಲಿದ್ದಾರೆ. ಹೀಗಾಗಿ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ನಮ್ಮ ಮೆಟ್ರೋ ಸಂಸ್ಥೆ ಕೂಡ ವಿಶೇಷ ತಯಾರಿ ನಡೆಸ್ತಿದೆ. ನಾಳೆ ನಗರದಲ್ಲಿ ಅಗತ್ಯಕ್ಕೆ ತಕ್ಕಂತೆ ಹೆಚ್ಚುವರಿ ಮೆಟ್ರೋ ಪ್ರಮಾಣದ ಸೇವೆ ಒದಗಿಸಲು ಬಿಎಂಆರ್ಸಿಎಲ್ ಮುಂದಾಗಿದೆ. ಬೆಂಗಳೂರು ನಗರದಾದ್ಯಂತ ಸಂಚರಿಸುವ ಪ್ರಯಾಣಿಕರಿಗೆ ಚುನಾವಣಾ ಸಿಬ್ಬಂದಿಗಳಿಗೆ ಅಗತ್ಯ ಸೇವೆ ನೀಡುವ ಕುರಿತು ಪ್ರಕಟಣೆಗಳನ್ನ ತಿಳಿಸಿದೆ. ಬೆಂಗಳೂರು ನಗರದಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸುವ ಉದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದೀವಿ ಎಂದು ನಮ್ಮ ಮೆಟ್ರೋ ಸಂಸ್ಥೆ ಕೂಡ ತಿಳಿಸಿದೆ. ಏಪ್ರಿಲ್ 26ರಂದು ನಾಗಸಂದ್ರ ರೇಷ್ಮೆ ಸಂಸ್ಥೆ ಚಲ್ಲಘಟ್ಟ ವೈಟ್ ಫೀಲ್ಡ್ ಅಂದ್ರೆ ಕಾಡುಗೋಡಿ ನಿಲ್ದಾಣದಿಂದ ಕೊನೆಯ ರೈಲು ಸೇವೆಯನ್ನ ರಾತ್ರಿ 11:55ರವರೆಗೂ ವಿಸ್ತರಿಸಲಾಗಿದೆ. ಇನ್ನು ನಾಡಪ್ರಭು ಕೆಂಪೇಗೌಡ ಮೆಜೆಸ್ಟಿಕ್ ನಿಲ್ದಾಣದಿಂದ ಎಲ್ಲ ನಾಲ್ಕು ದಿಕ್ಕುಗಳಿಗೂ ಕೊನೆಯ ರೈಲು ಮಧ್ಯರಾತ್ರಿ 12:35ರವರೆಗೂ ಹೊರಡಲಿದೆ. ಮತದಾನದ ದಿನ ಪ್ರಯಾಣಿಕರು ಮೆಟ್ರೋ ಸೇವೆಯನ್ನ ಹೆಚ್ಚಾಗಿ ಬಳಸಿಕೊಳ್ಳುವಂತೆ ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತ ಪ್ರಯಾಣಿಕರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಮತದಾನದ ಪ್ರಮಾಣವನ್ನ ಹೆಚ್ಚಿಗೆ ಮಾಡಲು ಜಾಗೃತಿ ಅಭಿಯಾನವನ್ನ ಕೈಗೊಳ್ತಿದ್ದಾರೆ. ಇನ್ನು ಮುಖ್ಯ ಚುನಾವಣಾ ಅಧಿಕಾರಿ ಅವರ ಕಚೇರಿಗೆ ಕರ್ನಾಟಕದ ರೂಪಾ MV ಸಹಾಯಕ ಮುಖ್ಯ ಚುನಾವಣಾಧಿಕಾರಿ, ರಾಜ್ಯದ ಎಲ್ಲ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ SVEEP nodal ಅಧಿಕಾರಿಗಳಿಗೆ ಪತ್ರವೊಂದನ್ನು ಬರೆದಿದ್ದಾರೆ. ಈ ಪತ್ರದಲ್ಲಿ 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ 100%ರಷ್ಟು ಮತದಾನ ಮಾಡಿರುವ ಮತಗಟ್ಟೆಗಳಿಗೆ ಪ್ರಶಸ್ತಿ ನೀಡುವ ಕುರಿತು ಉಲ್ಲೇಖ ಮಾಡಲಾಗಿದೆ. ಇನ್ನು ಪತ್ರದಲ್ಲಿರುವ ವಿವರಗಳನ್ನ ನೋಡೋದಾದ್ರೆ, ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದಂತೆ ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024ರ ಮತದಾನವು ದಿನಾಂಕ 26/4/2024ರಂದು ಹಾಗೂ ದಿನಾಂಕ ಮೇ 7ರಂದು ನಡೆಯಲಿದೆ. ಈ ಸಂಬಂಧ ಮತದಾರರಲ್ಲಿ ಜಾಗೃತಿ ಮೂಡಿಸುವುದು ಅಗತ್ಯ. ಆದ್ರಿಂದ ಈ ಪ್ರಚಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸಲು ಭಾರತ ಚುನಾವಣಾ ಆಯೋಗವು ನಿರ್ದೇಶನಗಳನ್ನು ನೀಡ್ತಾ ಇದೆ ಎಂದು ಹೇಳಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಯ 2 ಮತಗಟ್ಟೆಗಳಲ್ಲಿ 100%ರಷ್ಟು ಮತದಾನ ಮಾಡಲು ನಿರ್ಧರಿಸಲಾಗಿರುತ್ತದೆ ಎಂದು ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ನಡೆಯುವ 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ 100%ರಷ್ಟು ಮತದಾನವಾಗುವ ಮತಗಟ್ಟೆಗಳಿಗೆ ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡಲು ಹಾಗೂ ಪುರಸ್ಕೃತ ಜಿಲ್ಲೆಗೆ ಸ್ವೀಪ್ ವತಿಯಿಂದ ಹೆಚ್ಚುವರಿ ಅನುದಾನ ಒದಗಿಸಲು ನಿರ್ಧರಿಸಲಾಗಿದೆ. ಒಟ್ನಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳು ಕೊಡುವ ಭರವಸೆಗಿಂತ ಆದ್ರೆ ಹೋಟೆಲ್ ಮಾಲೀಕರು, ಮೆಟ್ರೋ ಸಂಸ್ಥೆಗಳು ಕೊಟ್ಟಿರುವಂತ ಈ ಆಫರ್ಗಳು ಜನರಿಗೆ ತುಂಬಾ ಉಪಯುಕ್ತಕಾರಿಯಾಗಿದೆ. ಆದ್ರಿಂದ ನೀವು ಯಾರೇ ಆದ್ರೂ ಕೂಡ ಬಿಸಿಲಲ್ಲಿ ನಿಂತು ಓಟ್ ಹಾಕಿ ಮನೆಗೆ ಹೋಗಿ ಊಟ ಮಾಡುವ ಯೋಚನೆನ ಬಿಟ್ಟು, ಆದ್ರಿಂದ ಬೆಂಗಳೂರಿನ ಜನರು ಮತ ಹಾಕಿ ಡೈರೆಕ್ಟ್ ಆಗಿ ಹೋಟೆಲ್ಗಳಿಗೆ ಹೋಗಿ ಊಟ ಮಾಡಿ ಸೀದಾ ಮೆಟ್ರೋದಲ್ಲಿ ಮನೆ ಸೇರ್ಕೊಳ್ಳಿ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, BNTV, ಇದು ನಿಮ್ಮ ಧ್ವನಿ.